ಕೆಂಪಯ್ಯನಂದಿ ಅಂತ ಶ್ರೀನಿವಾಸಪುರದ ಹತ್ರ. ಹೊಟ್ಟೆ ನೋವು ಅಂದ್ಬಿಟ್ಟು ಫಸ್ಟು ಕಿಡ್ನಿ ಸ್ಟೋನ್ ಐತೆ ಅಂತ ನಮ್ಗೆ ಹೇಳ್ತಾನೆ ಇವರು. ಮೂರು ಸತಿ ಸ್ಕ್ಯಾನ್ ಮಾಡಿಸಿದ್ದು. ಆವಾಗಲೂ ಹೀಗೆ ಫೇಸ್ಬುಕ್ಕಲ್ಲಿ ನೋಡ್ಬಿಟ್ಟು ಅಮ್ಮನ ಕೇಳ್ತಾಡಿ, ಎಲ್ಲ ಯಾವಾಗಲೂ ಬಂದಿಲ್ಲ, ನನ್ನ ಮೊಬೈಲಲ್ಲಿ ಫಸ್ಟ್ ಟೈಮ್ ಬಂದೈತೆ ಅಂತ ನೋಡ್ಕೊಂಡು ಕೇಳ್ಕೊಂಡು ಆವಾಗಲಿಂದ ಮತ್ತೆ ಇನ್ನೊಂದು ಹಾಸ್ಪಿಟ್ಲಿಗೆ ಹೋದಾಗ ಏನೂ ಇಲ್ಲ ಕಣಮ್ಮ, ಒಂದು ತಿಂಗಳು ಮೆಡಿಷನ್ ತಗೊಂಡ್ರೆ ನಿಮ್ಗೆ ಆಯ್ತು. ಆವಾಗ ಬಂದು ಹೋಯ್ತೀನಿ ನಾನು ಇಲ್ಲಿಗೆ, ಅಮ್ಮ ನನ್ಗೆ ಆಸೆ ಮಾಡಿಬಿಟ್ರೆ ಏನಿಲ್ಲ ಅಂದರೆ ಬಂದು ಹೋದೆ. ಆಗ್ಲಿಂದ ಹೊಟ್ಟೆ ನೋವಿಲ್ಲ. ಈಗ ಎರಡು ಮೂರು ತಿಂಗಳಿಂದ ಮತ್ತೆ ಕಿವಿ ನೋವು ಸ್ಟಾರ್ಟ್ ಆಗೈತೆ. ಅವರು ಸರ್ಜರಿ ಮಾಡಬೇಕು ಅಂದವ್ರೆ. ನಾನು ಬೇಡ, ಫಸ್ಟ್ ಇಲ್ಲಿ ಅಮ್ಮನ ಕೇಳ್ಕೊಂಡಿದ್ದೀನಿ, ಇಲ್ಲಿಗೆ ಹೋಗಿದ್ದೆ ಬರಬೇಕು ಅಂತ ಮೊನ್ನೆಯಿಂದ ಟ್ರೈ ಮಾಡೋಕ್ಕೆ.
ಒಂದು ಅಂತರ ಕೊಡಿಲ್ಲ.
ಮಗಂಗೆ ಏನಾಗಿದೆ?
ಅವನಿಗೆ ಮುಷ್ಟಿ ಹಿಡಿತಿದ್ದ ಮೊದಲು, ಈಗ ಹುಷಾರಾಗಿದ್ದಾನೆ.
ಹುಷಾರಾಯ್ತೀಗ?
ಅಂದರೆ ಸಿರಪ್ಪು ಇನ್ನೂ ಒಂದು ವರ್ಷ ಕಂಟಿನ್ಯೂ ಮಾಡಕ್ಕೆ ಹೇಳಿದ್ರು. ನಾವು ಈ ಅಮ್ಮನ ಕೇಳ್ಕೊಂಡು ಅವನಿಗೆ ಸಿರಪ್ಪು ನಿಲ್ಲಿಸ್ಬಿಡ್ತೀವಿ ಕಣಮ್ಮ, ಯಾವ ತೊಂದರೆ ಬರಬಾರ್ದು, ಆಮೇಲೆ ಒಂದು ಸ್ವಲ್ಪ ಚಿಕ್ಕ ಹುಡುಗನ ಥರ ಆಡೋದು ಅವೆಲ್ಲ ಒಳ್ಳೆ ಮೆಚೂರಾಗಿ ಇರಬೇಕು ಅವನು ಅಂದ್ಬಿಟ್ಟು ಅಮ್ಮನ ಕೇಳ್ಕೊಂಡು ಅವ್ನು ಕರ್ಕೊಂಡೇ ಬರ್ತೀನಿ ಅಂದ್ಬಿಟ್ಟು ಸಿರಪ್ ನಿಲ್ಲಿಸಿ ಒಂದು ತಿಂಗಳಾಯ್ತು, ಏನು ಪ್ರಾಬ್ಲಮ್ ಇಲ್ಲ.
ಏನು ಪ್ರಾಬ್ಲಮ್?
ನಾನು ಈಗ ಕಿವಿ ನೋವು ಅಂದ್ಬಿಟ್ಟು ಬಂದಿದ್ದೀನಿ, ಸರ್ಜರಿ ಮಾಡಕ್ಕೆ ಹೇಳೋರೆ.
ಅಮ್ಮಂಗೆ?
ನನಗೂ ಏನು ಆಗ್ಬಾರ್ದು, ಬಂದು ಇಲ್ಲಿ ನೀನು ಸೇವೆ ಮಾಡ್ಕೊ ಹೋಯ್ತೀನಿ ಅಂತ.
ಆಯ್ತು, ದೇವರೊಳ್ಳೆ ಮಾಡಲಿ. ನೋಡಿ, ನಂಬಿಕೆ ಹುಟ್ಲಿ. ಈ ಅಂತ ಅಂತ ದುಡ್ಡು ಬೇಡ, ಈ ದಾರ ಕಟ್ ಮಾಡಿ ಹ್ಯಾಂಡಿಕ್ಯಾಪ್ ಪೇಷಂಟ್ನ ಫ್ರೀ ಕಟ್ತೀವಂತೆ.